Hi friends, welcome to Prasad Karmar YouTube channel. So guys, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಸೊ ತುಂಬ ದಿವಸಗಳ ನಂತರ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂಥದ್ದು ಗೈಸ್. ಓಕೆ, ಕಾರಣ ಇಷ್ಟೇ, ಸಿಂಪಲ್ ಕಾರಣ, ಯೂಟ್ಯೂಬ್ ಚಾನಲ್ Monetize ಆಗಲಿಲ್ಲ ಗೈಸ್. ಓಕೆ, ತುಂಬ ಸಲ ನಾನು ವೆಯ್ಟ್ ಮಾಡಿದ್ದೇನೆ ಯೂಟ್ಯೂಬ್ ಚಾನಲ್ Monetize ಆಗುತ್ತೆ ಅಂತ ಹೇಳಿ, ಆದರೆ ಯೂಟ್ಯೂಬ್ ಚಾನಲ್ Monetize ಆಗಲಿಲ್ಲ ಗೈಸ್. ಓಕೆ, ಇದು ಇವಾಗ ನಾನು ಪುನಃ ಅಪ್ಲೈ ಮಾಡಿದ್ದೇನೆ, ನಾಲ್ಕನೇ ಸರ್ತಿ ಅಂತ ಕಾಣ್ತದೆ ಅಪ್ಲೈ ಮಾಡಿದ್ದೇನೆ, ಏನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಆಯ್ತಾ. ಹಾಗಾಗಿ ಮೊದಲನೇ ಸಲ ಅಪ್ಲೋಡ್ ಮಾಡಿದ ನಂತರ ಏನು, ಮೊದಲನೇ ಸಲ ಯೂಟ್ಯೂಬ್ ಚಾನಲ್ಗೆ Monetization ಅಪ್ಲೈ ಮಾಡಿದ ನಂತರ ರಿಜೆಕ್ಟ್ ಆಯಿತು, Monetization ರಿಜೆಕ್ಟ್ ಆಗಿದೆ ಗೈಸ್, ಆಯ್ತಾ. Monetize ಆಗಲಿಲ್ಲ ಚಾನಲ್. ಕಾರಣ ಇಷ್ಟೇ, ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ, ಆಯ್ತಾ. ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ. ನನಗೆ ಗೊತ್ತಿದ್ದು ಯಾವುದೇ ರೀತಿಯ ರೀಯೂಸ್ಡ್ ಕಂಟೆಂಟ್ ಅಂತ ನಾನು ಅಪ್ಲೋಡ್ ಮಾಡಲಿಲ್ಲ ಗೈಸ್, ಆಯ್ತಾ. ಹಾಗಾಗಿ ಯಾವೊಂದು ವಿಡಿಯೋಗೆ ರೀಯೂಸ್ಡ್ ಕಂಟೆಂಟ್ ಬಂದೆ ಅಂತ ಹುಡುಕೋದಕ್ಕೆ ಕಷ್ಟ ಉಂಟು, ಅದು ಗೊತ್ತಾಗೋದು ಕೂಡ ಇಲ್ಲ, ಆಯ್ತಾ. ಹಾಗಾಗಿ ನಾವೇ ಅದನ್ನು ಹುಡುಕಿ ಡಿಲೀಟ್ ಮಾಡಬೇಕಷ್ಟೇ. ಒಂದು ಸ್ವಲ್ಪ ವಿಡಿಯೋಗಳನ್ನು ಡಿಲೀಟ್ ಮಾಡಿ, ಡೌಟ್ ಇರುವಂಥ ವಿಡಿಯೋಗಳನ್ನು ಡಿಲೀಟ್ ಮಾಡಿ, ಮತ್ತೆ ಪುನಃ ಯೂಟ್ಯೂಬ್ ಚಾನಲ್ಗೆ Monetization ಅಪ್ಲೈ ಮಾಡಿದಾಗಲೂ ಕೂಡ ಮತ್ತೆ ಕೂಡ ಪುನಃ ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ, ಆಯ್ತಾ. ಪುನಃ ಪುನಃ ಹಾಗೇನೆ ಬರ್ತಾ ಇದೆ. ಮತ್ತೆ ಇವಾಗ ನಾಲ್ಕನೇ ಸರ್ತಿಯಿಂದ ಕಾಣ್ತದೆ, ಪುನಃ ಯೂಟ್ಯೂಬ್ ಚಾನಲ್ Monetization ಅಪ್ಲೈ ಮಾಡಿದ್ದೇನೆ ಪುನಃ. ಈಗ ನೋಡ್ಬೇಕಷ್ಟೇ ಏನು ಡಿಸಿಷನ್ ಬರುತ್ತೆ ಅಂತ ಹೇಳಿ, ಆಯ್ತಾ. ಪುನಃ ರೀಯೂಸ್ಡ್ ಕಂಟೆಂಟ್ ಅಂತ ಬಂದ್ರೆ ಬೇರೆ ಚಾನಲ್ ಓಪನ್ ಮಾಡ್ಬೇಕಷ್ಟೇ ನಾನು, ಆಯ್ತಾ. ಸೊ ಹಾಗಾಗಿ ನೋಡುವ ಈ ಒಂದು ಡಿಸಿಷನ್ ಏನು ಬರುತ್ತೆ ಅಂತ ಹೇಳಿ. ಸೊ ಮುಂದೆ ನಾನು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ, ಆಯ್ತಾ. ಸೊ ಈ ಒಂದು ಚಾನಲ್ Monetize ಹಾಕಿದ್ರೆ ಇದರಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ಬೇರೆ ಚಾನಲ್ ಓಪನ್ ಮಾಡಿಬಿಟ್ಟು ಅಲ್ಲಿ ನಾನು ವ್ಲಾಗ್ಸ್ಗಳನ್ನ ಕ್ರಿಯೇಟ್ ಮಾಡಬೇಕು, ವ್ಲಾಗ್ಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದರಲ್ಲಿ ನಾನು ಚಾನಲಲ್ಲಿ ಯಾವುದೋ ಹೊಸ ಚಾನಲ್ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮೊಂದು ಸಪೋರ್ಟ್ ಇರುತ್ತೆ ಅಂತ ಅನ್ಕೋತೇನೆ, ಆಯ್ತಾ. ಸೊ ಎಲ್ಲರೂ ಕೂಡ ನೋಡ್ತಾ ಇರ್ತೀರಾ ಇಲ್ಲ ಅಂತ ನಮಗೆ ಅದು ಗೊತ್ತಿಲ್ಲ, ಎಷ್ಟು ಜನ ನೋಡ್ತೀರಾ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ನಿಮ್ಮೊಂದು ಅಭಿಪ್ರಾಯ ನೀವು ನಮಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಗೈಸ್. ಓಕೆ, ಸೊ ಹಾಗಾಗಿ ಆದಷ್ಟು ಟ್ರೈ ಮಾಡ್ತೇನೆ ಈ ಚಾನಲ್ Monetize ಆಗುತ್ತಾ ಅಂತ ನೋಡೋದಕ್ಕೆ ಟ್ರೈ ಮಾಡ್ತೇನೆ, ಆಯ್ತಾ. ಸೊ ನೋಡುವ ಮುಂದೆ ನಿಮ್ಮೊಂದು ಸಪೋರ್ಟ್ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ. ಓಕೆ, ಸೊ ಹಾಗಾಗಿ ಸಿಗೋಣ ಗೈಸ್ ಮುಂದೆ. Okay, bye.